Hi guys, good morning, welcome back to my YouTube channel. ಇವತ್ತು ನಮ್ಮೂರಲ್ಲಿ ಒಂದು ಎಂಗೇಜ್ಮೆಂಟ್ ಅಲ್ಲ, ಹುಡುಗಿ ಮನೆ ನೋಡೋಕೆ ಹೋಗ್ತಿದ್ದೀವಿ. ಬೇರೆಯವ್ರದ್ದು, ಅವರು ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ, ಕರೆದಿದ್ದಾರಲ್ಲ, ಅದಕ್ಕೋಸ್ಕರ ಹೋಗ್ತಿದ್ದೀವಿ. ಹೋಗೋಣ ಬನ್ನಿ. ಬಸ್ ಮಾಡಿದ್ದಾರೆ. ನನ್ನ ಮಗಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಬನ್ನಿ ಹೋಗೋಣ.
ಮುಂಗಾರು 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 ಮುಂಗಾರು.
ಯಾವ್ದಪ್ಪ ಅದು ತೆಲುಗು ಸಾಂಗು? ರೆಡಿನಾ ಸ್ಕೂಲ್ಗೆ ಮೇಡಮು? ಮೇಡಮ್ ರೆಡಿನಾ ಮೇಡಮ್? ನಿದ್ದೆ ಬರ್ತಾ ಇದ್ದೆ ಮೇಡಮ್? ನಿಮ್ಮನ್ನ ಯಾರ ಮೇಡಮ್ ಬೆಳಗ್ಗೆ 5 ಗಂಟೆಗೆ ಎದ್ದೆ ಅಂದವರು? ನಾನು ನೋಡಿಲ್ಲಿ ಸ್ಕೂಲ್ಗೆ ಹೋದ ತಕ್ಷಣ ಮಲ್ಕೊಬಿಡು, ಮಧ್ಯಾಹ್ನಕ್ಕೆ ಎದ್ದು ಊಟ ಮಾಡ್ಕೊಂಡು ಆಮೇಲೆ ಮನೆಗೆ ಬರುವೆ, ಓಕೆನಾ? ಸ್ಕೂಲ್ ಕರ್ಕೊಂಡು ಬಿಟ್ಬಿಟ್ಟು ಬರಬೇಕು. ಆಯ್ ಮಾಡ್ಕಂದಮ್ಮ. ಆಯೇನು ಹಾಯ್ ಗಾಯ್ಸ್ ಏನು?
Hi guys.
Good morning.
Good morning.
Welcome back to
Welcome back to
ಅಮ್ಮ ಯೂಟ್ಯೂಬ್ ಚಾನಲ್.
ಅಮ್ಮ YouTube channel.
YouTube channel, ಯೂಟ್ಯೂಬಲ್ಲಿ ಯೂಟ್ಯೂಬ್. ಮಕಂದ ಟೈಮ್ ಆಯ್ತು. ಮಧ್ಯಾಹ್ನಕ್ಕೆ ಊಟ ಮಾಡ್ಕೊಂಡು ಹಾಂ ಬರ್ಬೇಕು, ಕೊಳ್ಬಾರ್ದು. ಅಲ್ಲಿ ತಾತ ಇರ್ತ ಮನೇಲಿ, ತಾತ ನೋಡ್ಕೊತ, ಓಕೆನಾ? ನಡಿ ಕಂಬ ನೀರು ಹಿಡ್ಕೊಂಡು ಚಪ್ಪಲಿ ಹಾಕ ಮತ್ತೆ.
ಅವನ ಬಾರ ಅಂತ ಬಂದಿದ್ದೆ ಅಮ್ಮ, ಅವನು ಹೋಯ್ತಲ್ಲ.
ಹ್ಞೂ ನಡಿ, ಎಲ್ಲ ರೆಡಿ ಆಗೋರೆ, ಹೋಗ್ಬೇಕು, ಟೈಮ್ ಆಯ್ತು ನಮ್ಗೆ, ಬಸ್ ಹೊಂಟೈತೆ. ಅವಕ್ಕಂದು ಚಪ್ಪಲಿ ಹಾಕ, ಚಪ್ಪಲಿ ಹಾಕಪ್ಪ ಬಂಗಾರಿ. ಮಧ್ಯಾಹ್ನಕ್ಕೆ ತಾತ ಇರ್ತ ಮನೇಲಿ. ನಾನು, ನಮ್ಮಮ್ಮ, ನಮ್ಮ ಹಸ್ಬೆಂಡು ಮೂರು ಜನ ಹೋಗ್ತಿದ್ದೀವಿ. ನನ್ನ ಮಗಳು ಸ್ಕೂಲ್ಗೆ ಹೋಯ್ತಾಳೆ, ನಮ್ಮಪ್ಪ ಮನೇಲಿರುತ್ತೆ. 3 ಡೇಸಿಂದ ವ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ. ಸ್ವಲ್ಪ ಅಸೈನ್ಮೆಂಟೆಲ್ಲ ಇತ್ತಲ್ಲ, ಬರೀತಾ ಇದ್ದೆ. ಇದು ನಮ್ಮ ಮನೆ. ನನ್ನ ಮಗಳು ಅಲ್ಲಿ ನಡ್ಕೊಂಡು ಹೋಯ್ತಾವಳೆ ಸ್ಕೂಲ್ಗೆ. ತಿರ್ಕಂದ ತಿರ್ಗು ಬಂಗಾರ ಆ ಕಡೆಗ. ಇಲ್ಲೇ ಮನೆ ಹತ್ರನೇ ಸ್ಕೂಲ್ ಇರೋದು, ಬೇಬಿ ಸ್ಕೂಲು ವಾಕಬಲ್ಲಲ್ಲಿ. ಒಂದು 5 ನಿಮಿಷ ಹೋಗ್ಬೋದು. ನೀರು ಬರ್ತಾ ಇದ್ದೆ ನೋಡು. ಅಯ್ಯೋ, ಬತ್ತಿಲ್ವೇನ ಕಣ್ಕಂದ ನೀರು? ಟ್ಯಾಂಕ್ಲಿ ನೀರು ಬರ್ತಿಲ್ಲ. ಆನ್ ಮಾಡು. ಬಟ್ಟೆ ಮಾಡ್ಕೊಬೇಡ. ವಾವ್, ಬರ್ತದಲ್ಲ, ವಾವ್.
ಬತ್ತಾದ.
ಬಿಡಿ, ಬಟ್ಟೆ ಮಾಡ್ಕೊಬೇಡ.
ಬತ್ತಾದ, ಎಲ್ಲೂ ಬತ್ತಾದ.
ಈಗ ಬಿಸಿಲು.
ನಮ್ಮ
ಅಯ್ಯಯ್ಯೋ, ಸೀರೆ ಎಲ್ಲ ತ್ಯಾಮಾಯ್ತಲ್ಲಪ್ಪ.
ನಿಂಗೆ ಯಾಕ ಬಿಸಿಲು
ಹ್ಞೂ. ಬಿಸಿಲಿಗೆ ಆರೈತೈತಿ ಬಿಸಿಲಿಗೆ. ಕುಡಿ.
ನಮ್ಮ.
ನಡ್ಕಂದ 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 ಬೇಗ. ಸರಿ, ಬಾಟ್ಲು ಎತ್ತಕ್ಕಾಗಲ್ಲ ಅಂದ್ರೆ ಯಾರು ನಿನ್ನ ಕೈಲಿ? ಏನ್ಗೆ ಸಮಾಚಾರ ಎಲ್ರು? ಏನು ಮಾಡ್ತಿದ್ದೀರಾ?
ಅಮ್ಮ,
ಕುಡ್ಕಂದ.
ಸ್ಕೂಲ್ಲಿ ಮಿಸ್ ನಂಗೆ ನಿದ್ದೆ ಬರ್ತಾನು ಮಲಗಿಸ್ತಾರ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದಿದೆಯಲ್ಲ, ಹ್ಞೂ ಮಲಿಕಂತಾರೆ ಆಟ ಆಡು, ನಿದ್ದೆ ಬಂದ್ರೆ ಮಲ್ಕ.
ನಿದ್ದೆ ಬಂದ್ರೆ ಮಲ್ಕೊತೀನಿ, ನಿದ್ದೆ ಬರ್ತೀನಿ ಒಳಕಂತಾರೆ ಬರತ್ತೀನಿ ಒಳಕ.
ಏನ?
ನಿದ್ದೆ ಬಂದು ಒಳಗಿಂದ ಬಂದ್ಬಿಟ್ರ.
ಒಳಗಿಂದ ನಿದ್ದೆ ಕಣ್ಣೊಳಗಿಂದ ಹೆಂಗೆ ಬರುತ್ತೆ?
ಬಂದ್ಬಿಟ್ರ.
ಹ್ಞೂ.
ಅಮ್ಮ, ಅರವಿಂದು ಅವತ್ತು ನಿಮಗ ನಾನು ನೋಡಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ನಾ ಈ ಕೆಳಗ್ ಬೊಕ್ಕ ಅಂತೀರಿ, ಹಿಂಗ್ ಹೊಡ್ಬಿಟ್ಟು ಹಿಂಗ್ ಹಿಂಗ್ ನೋಡ್ತಾನೆ ಯಾರು ನನ್ನ.
ಹ್ಞೂ. ಮಿಸ್ಗಳು ಕಂದಾಗ ಮಿಸ್ ಹೊಡಿತಾರಮ್ಮ.
ಮಿಸ್ ಕೊಂಡ್ರುವೆ ಮಿಸ್ ಕಿವಿನಾಗ ಸಮೇತ ಅವಳಾಗ್ಬಿಟ್ಟಾರ.
ಏನೇನಾಗುತ್ತೆ ಏನು ಎತ್ತ ಸಮಾಚಾರ ಎಲ್ಲ ವೀಡಿಯೋ ಮಾಡಿರ್ತೀನಿ ನೋಡಿ, ಓಕೆನಾ? ನಾವು ಸ್ಕೂಲಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ, ಅವ್ರೇನು ಬಾಗಿಲೇ ತೆಗ್ದಿಲ್ಲ. ಕಳ್ಳಿಗೆ ಖುಷಿ ಹುಡುಗ, ಅಮ್ಮ ರಜೆ ನಡೀರಮ್ಮ, ಮನೆಗೆ ಹೋಗೋ ನಡೀರಮ್ಮ, ಮಿಸ್ ಸ್ಕೂಲ್ ರಜೆ ಹಾಕ್ಬಿಟ್ಟವ್ರೆ ಅಂತವಳೆ. ಬರ್ತಾರಕಂಡು ಬಂದ್ರಿ?
ಇನ್ನು ಬಂದಿಲ್ಲ ಬಾ.
ಯಾಕೆ ಬಂದಿಲ್ಲ ಮಿಸ್? ಇವಾಗ ಬಂದರಂತೆ ಈಗ ಸ್ಕೂಲ್ ಇವತ್ತು ಓಪನ್ ಆಗೋದು. ನಿಂಗೆ ನಿದ್ದೆ ಬಂದರೆ ಮನೆ ಕಡೆ ನಿದ್ದೆ ಮಾಡ್ಕೊಂಡ, ಸರಿನಾ? ಹ್ಞೂ.
ಆಟ ಸಾಮಾನೆಲ್ಲ ನಾನು ಇಟ್ಕೋಬೋದು ಇದೆ.
ಆಟ ಸಾಮಾನೆಲ್ಲ ನಾವು ಒಬ್ಬಳೇ ಎತ್ಕೊಂಡು ಮಡಿಕೊಡು ಇವತ್ತು.
ಜನ ಎಲ್ಲ ಇಕ್ಕು ಬಂದ್ರೆ ಎಲ್ಲ ಇಕ್ಕು ಬಂದ್ರೆ
ಹ್ಞೂ. ಎಲ್ಲ ಮಕ್ಕಳು ಬಂದರೆ ಮಕ್ಕಳಿಗೆಲ್ಲ ಕೊಡು.
ಅವ್ರಿಗೆಲ್ಲ ಹೋಗ್ತೀನಿ.
ಇವತ್ತು ನನ್ನ ಔಟ್ಫಿಟ್ ಹಿಂಗಿದೆ, ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ನಂದಿದ್ದು ರಿಸೆಪ್ಷನ್ ಸ್ಯಾರಿ. ನೋಡಿದೆ ಮಕ್ಕಳೆಲ್ಲ ಬರ್ತಾರೆ ನೋಡಿ, ಯಾರ ಸೌಂಡ್ ಆಯ್ತದಲ್ಲಿ. ಇನ್ನು ತೆಗ್ದೇ ಇಲ್ಲ ಯಾಕೆ ಇವತ್ತು? ಪಾಪನ್ ಬಿಟ್ಬಿಟ್ಟು ಮನೆಗೆ ಬರೋ ತನಕ ಬಸ್ ಬೇರೆ ಹಾರನ್ ಮಾಡ್ಕೊತಾ ಇತ್ತು. ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದರು ನಾನು ಸ್ಕೂಲಿಂದ ಬರೋ ತನಕ. ಅವ್ರಿಗೂ ತಿಂಡಿ ಹಾಕೊಟ್ಬಿಟ್ಟು ತಿಂಡಿ ತಿಂತ ಕೂತಿದ್ರು. ಆ ಗ್ಯಾಪಲ್ಲಿ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ನೋಡ್ಕೊತಾ ನಿಂತಿದ್ದೆ. ಹುಡುಗಿರೆಲ್ಲ ಅಷ್ಟೊತ್ತಿನ ಹೋಗೋ ತನಕ ಕನ್ನಡಿ ಮುಂದೆನೇ ನಿಂತಿರ್ತೀವಿ. ಅವೈಕ ನಾನೇ ನೋಡ್ದೆ ಫೋನ್ ಇಟ್ಕೊಂಡ್ರು. ಬಸ್ ಆಗ್ಲಿಂದ ಹಾರನ್ ಮಾಡ್ತಾಯಿತ್ತು. ಸ್ಕೂಲ್ ಬಿಟ್ಬಿಟ್ಟು ಓಡ್ ಬಂದಿನಿ. ಈಗ ಹೋಯ್ತಾರ ಕಂಡ್ಬಿಡು ನಿಧಾನಕ್ಕೆ. ಬಾಯ್ ಬಾಯ್. ಸೀಟ್ ಇಲ್ಲ ಅಂದ್ರೆ ನೋಡು ಗಾಡಿಲಿ ಹೋಗೋ ಅಂತಾಗ. ಹಾಂ, ಸೀಟ್ ಇದ್ದ ಅಲ್ಲಿ ಅವ್ರು ಗಾಡಿಲಿ ಹೋಗೋ ಅಂತ ನಾನು ಬಸ್ ಹೋಗೋ ನಡಿ ಅಂದು. ಇವರೇ ನೋಡಿ ನಮ್ಮಮ್ಮ. ನಾನು ಫೋಟೋ ತೆಗಿತಾವನೆ ಅಂತ ನೋಡ್ತಾ ಇದ್ದೆ, ವೀಡಿಯೋ ಮಾಡ್ತಾವನೆ ಅಂತ ಗೊತ್ತಿಲ್ಲ. ಅವ್ರು ವೀಡಿಯೋಗೆಲ್ಲ ಬರೋಕ್ಕೆ ಪಾಪ ನಾಚ್ಕತ್ತೆ, ಬರಲೇ ಬಿಡು ಖುಷಿ ನೀನೇ ಮಾಡವತ್ತಾಗ ನನ್ನೊಮ್ಮೆ ತೆಗಿಬೇಡ ಫೋಟೋ ತೆಗಿಬೇಡ ಅಂತನತ್ತೆ. ಆದರೂ ನೋಡು ಇಲ್ಲಿ ಅಂದ್ಬಿಟ್ಟು ಫೋಟೋ ತೆಗಿತಾಯಿದ್ದೆ.
ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಗ್ರೀನು. ಅಲ್ಲ ಡೈರೆಕ್ಟಾಗಿ ನೋಡೋಕ್ಕಂತೂ ಸಖತ್ತಾಗಿತ್ತು. ಇದೆಲ್ಲ ಭತ್ತ. ನಮ್ಮ ಸೈಡೆಲ್ಲ ಬರೀ ರಾಗಿ ಜೋಳ ಮಾತ್ರ ಬೆಳೆಯೋದು, ಭತ್ತ ಬೆಳೆಯಲ್ಲ. ಲೆಫ್ಟು ರೈಟು ಯಾವ ಕಡೆ ನೋಡು ಗ್ರೀನ್ ಗ್ರೀನ್ ಗ್ರೀನು. ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ. ಅದಕ್ಕೆ ಅದನ್ನ ವೀಡಿಯೋ ಮಾಡ್ಕೊತಾ ಇದ್ದೆ. ಬಸ್ ಹೋಯ್ತಾ ಇತ್ತಲ್ಲ, ಅದಕ್ಕೆ ಫೋನು ಮೂಮೆಂಟ್ ಆಗ್ತಿತ್ತು. ಹಂಗೋ ಹಿಂಗೋ 1 ಗಂಟೆ 1.5 ಗಂಟೆ ಟೈಮ್ ಜರ್ನಿ ಹುಡುಗಿ ಮನೆಗೆ ಹೋಗಿ ರೀಚ್ ಆದ್ವಿ. ನಾನು ಇನ್ನೊಂದು ಕನ್ಫ್ಯೂಷನ್ ಏನು ಮಾಡ್ಕೊಬಿಟ್ಟಿದೆ ಅಂತಂದರೆ, ಇವತ್ತು ಆಯ್ತಾ ಇರೋದು ಎಂಗೇಜ್ಮೆಂಟು, ಬಟ್ ನಾನು ಅಲ್ಲಿ ಸ್ಟಾರ್ಟಿಂಗಲ್ಲಿ ಹುಡುಗಿ ಮನೆ ನೋಡೋಕ್ಕೆ ಹೋಗ್ತಾ ಇದೀವಿ ಅಷ್ಟೇ ಅಂತ ಹೇಳಿದ್ದೀನಿ. ನನಗೆ ಗೊತ್ತಿಲ್ಲ ಇವತ್ತು ಅರ್ಶಿನ ಬಾಳನ್ ಶಾಸ್ತ್ರ, ಒಪ್ಪಂದ, ರಿಂಗ್ ಎಕ್ಸ್ಚೇಂಜ್ ಇದು ಎಲ್ಲ ಶಾಸ್ತ್ರ, ಅರ್ಶಿನ ಬಾಳ ಎಲ್ಲ ಇವತ್ತೇ ಇರೋದು. ಬಟ್ ನಾನು ಬರೀ ನೋಡ್ಕೊಂಡು ಬರೋದು, ಎಂಗೇಜ್ಮೆಂಟ್ ಇನ್ನೊಂದು ದಿನ ಅಂತ ವೀಡಿಯೋದಲ್ಲಿ ಮೆನ್ಷನ್ ಮಾಡಿ. ನಮ್ಮ ಮಮ್ಮಿ ದಾರೀಲಿ ಹೋಯ್ತಾ ಹೋಯ್ತಾ ಹೇಳ್ತಿತ್ತು, ಇವತ್ತೇ ಕಕ್ಕುಸು ಒಪ್ಪಂದ, ನೀನು ನೋಡಿದ್ರೆ ಬರೀ ಹುಡುಗಿ ಮನೆ ನೋಡೋಕೆ ಒಂದು ಬಸ್ ಜನ ಹೋದಾರೆ, ಇವತ್ತು ಎಂಗೇಜ್ಮೆಂಟೇ ಇರೋದು ಅಂತಂತು. ನಾವು ಹೋಗೋ ತನಕ ಡೈರೆಕ್ಟು ತಿಂಡಿ ತಿನ್ನೋಕ್ಕೆ ಅಲ್ಲಿ ಎಲ್ಲ ರೆಡಿ ಮಾಡಿದರು. ತಿನ್ಕೊಳ್ಳಿ ಬನ್ನಿ, ತಿಂಡಿ ತಿನ್ಕೊಳ್ಳಿ, ಒಟ್ಟಿಗೆ ಕೂತ್ಕೊಳ್ಳಿ ಅಂತಂತಿರು. ಫಸ್ಟು ಹೋದ ತಕ್ಷಣ ತಿಂಡಿ ಕೂತ್ಕೊಂಡು ಕೇಸರಿ ಭಾತು, ಉಪ್ಪಿಟ್ಟು, ಬಿಸಿಬೇಳೆಭಾತು ಮಾಡಿದರು. ಚೆನ್ನಾಗಿ ಬಾರಿಸ್ಬಿಟ್ಟು ಒಳಗಡೆ ಹೋಗಿ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡಿದರು. ಇಲ್ಲಿ ನನ್ನ ಗಂಡಂದೇ ಮ್ಯಾನೇಜ್ಮೆಂಟು. ನನ್ನ ಹಸ್ಬೆಂಡ್ಗೆ ಅವರು ಕಸಿನ್ ಬ್ರದರ್ ಆಗಬೇಕು, ಅದರಿಂದ ಅವರೇ ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ರು. ನಾನಿಲ್ಲಿ ಹುಡುಗ ಹುಡುಗಿನ ಮೆನ್ಷನ್ ಮಾಡೋದಕ್ಕೆ ಹೋಗಲ್ಲ, ತೋರಿಸಲ್ಲ. ಪಾಪ ಅವರ ಪ್ರೈವೇಸಿನ ನಾನು ಪಬ್ಲಿಕ್ ಮಾಡೋಕ್ಕೆ ಇಷ್ಟಪಡಲ್ಲ. ಇದು ನನ್ನ ಚಾನಲ್ ಆಗಿರೋದ್ರಿಂದ ನನ್ನ ವಿಷಯಕ್ಕೆ ಸಂಬಂಧಪಟ್ಟಿದ್ದ ಮಾತ್ರ ಹಾಕ್ತೀನಿ, ಬೇರೆಯವ್ರದ್ದು ಹಾಕೋ ಪಾಪ ನಾನು ಇಷ್ಟಪಡಲ್ಲ. ಅವರ ಪರ್ಮಿಷನ್ ಇಲ್ಲದೆ ಹಾಕೋದು ಸರಿ ಇಲ್ಲ ಅಂತಷ್ಟೇ. ಎಲ್ಲ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಊಟನೂ ರೆಡಿಯಾಗಿತ್ತು. ಊಟ ಮಾಡ್ಕೊಂಡು ಬಸ್ಸೆಲ್ಲ ರೆಡಿಯಾಗಿ ನಿಂತಿತ್ತು. ಆಲ್ರೆಡಿ ಎಲ್ಲರೂ ಹತ್ತಿ ಕೂತ್ಕೊಬಿಟ್ಟಿದ್ರು. ನಾನು ಹೋಗಿ ಜಾಯ್ನ್ ಆದೆ. ಗಂಟೆ ಆಟ ಆಡ್ತಿದ್ದೆ ಕಂದ.
ಬಂದ್ರು ಅಮ್ಮ ಬಂದ್ರು.
ಅದಕ್ಕೆ ಅಮ್ಮ ಎಷ್ಟೊತ್ತು ಬಂದು ಅಂತ ಹೇಳ್ತಿದ್ದ, ಆಟ ಆಡ್ತಿರ್ಲಿಲ್ವ ನೀನು?
ಅಮ್ಮ ಹೋಗ್ಲಾ ಹೋಗ್ಲಾ.
ಹಾಂ ಬಂಗಾರಿ, ನಾನು ನೋಡಿಲ್ಲಿ ಅಮ್ಮ ಬೇಕು ಅಂತೀನಿಲ್ವಾ?
ಅಂತಿಗೆ ಅಮ್ಮ
ಸುಳ್ಳು ಸುಳ್ಳು ಅವನು ಆಟ ಆಡ್ತಿದ್ದ ನೀನು ಕಳ್ಳಿ.
ಇಲ್ಲ ಬಾ ಬಾಲಿ.
ಹಾಯ್ ಗೈಸ್, ಜಸ್ಟು ಮನೆಗೆ ರೀಚ್ ಆದ್ವಿ. ಈಗ ಟೈಮು 4:30. ಇವಾಗ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಇವಾಗ ತಾನೇ ಊರಿಗೆ ಬಸ್ ಬಂತು, ಮನೆಗೆ ಬಂದ್ವಿ. ಜಸ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರ್ತೀನಿ ನೋಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾಳೆ ಟೈಮು ಒಂದು 10ರಿಂದ 11 ಗಂಟೆ ಅಷ್ಟೊತ್ತಿಗೆ ಫ್ರೀ ಮಾಡ್ಕೊಂಡು ಯೂಟ್ಯೂಬ್ ಲೈವಲ್ಲಿ ಬರ್ತೀನಿ. ಯಾರ್ಯಾರು ಫ್ರೀ ಇದ್ದೀರಾ ಅವರು ಜಾಯ್ನ್ ಆಗಿ, ಓಕೆನಾ? ಬಾಯ್. ಹಾಯ್.
ಏನು?
ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದಾರೆ.
ಓ, ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದಾರೆ.
ನಮ್ಮಮ್ಮ ನಮ್ಮ ಅಕ್ಕನ ಫೋನ್ ಮಾಡೋ ವಿಡಿಯೋ ಕಾಲ ನಮ್ಮಮ್ಮ ಮಾತಾಡ್ತಾ ಇದೆ. ನಮ್ಮ ಅಕ್ಕನ ಮಗಳು. ಆಯ್ ಮಗಳೇ, ಹಲೋ. ಏನೋ ಬಾರಿಸ್ತಾ ಇದ್ದಾರಿ? ಹುಳ್ಳಿಕಾಳು ತೋರ್ಸ್ಬಿಡ್ಕಂದ ಯಶೋಕನ್ಗೆ ಏನಾದ್ರು ಅಂತ. ಯಶೋಕಂಗ ಸ್ವೀಟ್ ಮಾಡ್ಬಿಡೋಗಡ ಅಲ್ಲಿ. ಯಶೋಕ ಅಕ್ಕಂಗ ಸ್ವೀಟ್ ಮಾಡೋಗಲ್ಲಿ. ಅಯ್ಯಯ್ಯೋ.